ಇವತ್ತು ನನ್ನ ಮುಂದೆ ಕಲರ್ಫುಲ್ ಅವರು ಹೊಸದಾಗಿ ಲಾಂಚ್ ಮಾಡ್ತಾ ಇರುವಂತಹ P15 ಸೀರೀಸ್ನ ಒಂದು ಅಫೋರ್ಡಬಲ್ ಗೇಮಿಂಗ್ ಲ್ಯಾಪ್ಟಾಪ್ ಇದೆ. ಇದು ಲಾಂಚ್ ಆಗ್ತಾ ಇರುವಂತಹ 65,000 ರೂಪಾಯಿ ರೇಂಜಿಗೆ ಈ ಒಂದು ಲುಕ್ಕನ್ನು, ಈ ಒಂದು ಬಿಲ್ಡನ್ನು, ಈ ಒಂದು ಸ್ಪೆಸಿಫಿಕೇಶನ್ನ ತುಂಬ ಬ್ರ್ಯಾಂಡ್ಗಳು ಕೊಡ್ತಿಲ್ಲ. ನಾನಂತೂ ಹೆವಿ ಎಕ್ಸೈಟ್ ಆಗಿದ್ದೀನಿ. ನಿಮಗೆ ಬಡ್ಜೆಟಲ್ಲಿ ಒಂದು ಗೇಮಿಂಗ್ ಲ್ಯಾಪ್ಟಾಪ್ ಬೇಕು ಅಂತ ಅಂದರೆ ಇದಕ್ಕಿಂತ ಒಳ್ಳೆ ಆಪ್ಷನ್ ಸದ್ಯಕ್ಕೊಂದು ಸಿಗುತ್ತೆ ಅಂತ ಅನ್ಸಲ್ಲ. ನಾನಿವತ್ತು ಇದನ್ನ ಅನ್ಬಾಕ್ಸ್ ಮಾಡ್ತೀನಿ, ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಹೈ, ನಾನು ಸಂದೀಪ್ ಫ್ರಮ್ tech in Kannada. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಈ ಲ್ಯಾಪ್ಟಾಪ್ನ ಬಾಕ್ಸ್ ಒಳಗೆ ಲ್ಯಾಪ್ಟಾಪ್ನ ಜೊತೆಗೆ ಒಂದು user manual, quick start guide ಮತ್ತು 180 ವ್ಯಾಟ್ನ ಚಾರ್ಜರ್ ಸಿಗ್ತಾ ಇದೆ. ಈ ಲ್ಯಾಪ್ಟಾಪ್ ಇಂದು ಡಿಸೈನ್, ಬಿಲ್ಡ್ ಕ್ವಾಲಿಟಿ, ಲುಕ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತೀನಿ. 65,000 ರೂಪಾಯಿಗೆ ಈ ಲೆವೆಲ್ ಲುಕ್ಕನ್ನು, ಈ ಲೆವೆಲ್ ಬಿಲ್ಡನ್ನು ತುಂಬ ಬ್ರ್ಯಾಂಡ್ಗಳು ಕೊಡಲ್ಲ. ನಮಗೆ ಏರ್ ಫ್ಲೋಗೆ ಲಿಟ್ರಲಿ ಎಲ್ಲ ಕಡೆ ಜಾಗವನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಮೆಶ್ ಹಿಂದ್ಗಡೆನೂ ಇದೆ, ಸೈಡಲ್ಲೂ ಇದೆ. ನೀವು ಹೆವಿ ಪರ್ಫಾರ್ಮಿಂಗ್ ಗೇಮ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಬಿಸಿ ಗಾಳಿ ಹೊರಗಡೆ ಬರೋದು ನಿಮಗೆ ಗೊತ್ತಾಗುತ್ತೆ, ಆಯಿತಾ? ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ ಮಾತ್ರ. ಹಿಂಜ್ ಡಿಸೈನ್ ಇದೆ. ಸೊ ಏರ್ ಫ್ಲೋ ಎಲ್ಲ ಕೆಳಗಡೆನೂ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಹಿಂದ್ಗಡೆ ಒಂದು ರೀತಿ ರೈನ್ಬೋ ರೀತಿ finish, colourful logo, level up your passion ಅಂತ ಬೇರೆ ಹಾಕಿದ್ದಾರೆ. ಫ್ರಂಟಲ್ಲಿ ದೊಡ್ಡ ಡಿಸ್ಪ್ಲೇ, ಇಲ್ಲಿ ಕ್ಯಾಮ್ರಾ ಸಿಗ್ತಾ ಇದೆ, ಮೈಕ್ರೋಫೋನ್ಗಳು ಸಹ ಇರುವಂಥದ್ದು. ಟಚ್ ಪ್ಯಾಡ್ ಅಂತೂ ಹೆವಿ ಸೆನ್ಸಿಟಿವ್ ಆಗಿದೆ. RGB ಬ್ಯಾಕ್ಲೈಟನ್ನು ಹೊಂದಿರುವಂಥ ಕೀಬೋರ್ಡು, ಕೀ ಟ್ರಾವೆಲ್ ತುಂಬ ಚೆನ್ನಾಗಿದೆ. ಮತ್ತು ಈ ಒಂದು ಬ್ಯಾಕ್ಲೈಟನ್ನು ನೀವು ಈ ಒಂದು ಲ್ಯಾಪ್ಟಾಪಲ್ಲೇ ಸೆಟ್ಟಿಂಗ್ನೆಲ್ಲ ನೀವು ಕಲರ್ ನಿಮ್ಗೆ ಇಷ್ಟ ಬಂದು ಚೇಂಜ್ ಮಾಡ್ಕೊಬೋದು. ತುಂಬ ಯುನೀಕ್ ಆಗಿದೆ ಅಂತ ಅನ್ನಿಸ್ತು. ಅವಶ್ಯಕತೆ ಇರುವಂಥ ಎಲ್ಲ ಪೋರ್ಟ್ಗಳು ನಮಗೆ ಸಿಗ್ತಾ ಇದೆ. USB Type C port ಸಹ ಇದೆ, ಟೈಪ್ ಎ ಪೋರ್ಟ್ ಸಹ ನಮಗೆ ಸಿಗ್ತಾ ಇದೆ. ಫುಲ್ ಸೈಜ್ HDMI port ಸಹ ನಮಗೆ ಸಿಗ್ತಾ ಇರುವಂಥದ್ದು. ಲಿಟ್ರಲಿ ಎಲ್ಲೂ ಕೂಡ ಈ ಪೋರ್ಟ್ಗಳಲ್ಲಿ ಮತ್ತು ಅವಶ್ಯಕತೆ ಇರುವಂಥ ಫೀಚರ್ಗಳಲ್ಲಿ, ಬಿಲ್ಡಲ್ಲಿ, ಡಿಸೈನಲ್ಲಿ ಯಾವುದೇ ಕಾಂಪ್ರಮೈಸನ್ನು ಮಾಡಿಲ್ಲ ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ರೇಂಜಲ್ಲಿ. ಈ ಲ್ಯಾಪ್ಟಾಪ್ ಎರಡು ಕಲರಲ್ಲಿ ಅವೈಲೇಬಲ್ ಇದೆ. ಫ್ಲಿಪ್ಕಾರ್ಟ್ನಲ್ಲಿ ಸೇಲ್ ಶುರುವಾಗಿದೆ, ಚೆಕ್ ಮಾಡಿ ನೋಡಿ. ಇನ್ನೂ ಅಡಿಷನಲ್ ಡಿಸ್ಕೌಂಟು ಈ ಸೇಲ್ ಟೈಮಲ್ಲಿ ನಿಮಗೆ ಸಿಗಬಹುದು. ಈ ಒಂದು ಲ್ಯಾಪ್ಟಾಪ್ ಸುಮಾರು 2.4 kg weight ಇದೆ, ಆಬ್ವಿಯಸ್ಲಿ ಗೇಮಿಂಗ್ ಲ್ಯಾಪ್ಟಾಪ್ ಆಗಿರೋದ್ರಿಂದ. ಮತ್ತು 25.9 mmನ ಥಿಕ್ನೆಸ್ಸನ್ನು ಹೊಂದಿರುವಂಥ ಲ್ಯಾಪ್ಟಾಪ್. ಫೀಲು, ಆ ಒಂದು ರಗ್ಗಡ್ ಫೀಲ್ ನಿಮಗೆ ಆಗ್ಬಿಡುತ್ತೆ. ಈ ಲ್ಯಾಪ್ಟಾಪ್ ಇಟ್ಕೊಂಡ ತಕ್ಷಣ ಇದಪ್ಪ ಗೇಮಿಂಗ್ ಲ್ಯಾಪ್ಟಾಪ್ ಅಂತ ಅಂದರೆ ಅನ್ನೋ ಒಂದು ಫೀಲ್ ನಿಮಗೆ ಕೊಡುತ್ತೆ. ಮತ್ತು ಈ ಲ್ಯಾಪ್ಟಾಪಲ್ಲಿ ನಮಗೆ ಸ್ಟೀರಿಯೋ ಸ್ಪೀಕರ್, ಇಲ್ಲಿ ಕೆಳಗಡೆ ಎರಡು ಕಡೆನೂ ಸ್ಪೀಕರ್ ಕೊಟ್ಟಿದ್ದಾರೆ. ಸ್ಪೀಕರ್ ಕ್ಲಾರಿಟಿ ಆ್ಯಕ್ಚುಲಿ ಚೆನ್ನಾಗಿದೆ. ಇನ್ನು ಡಿಸ್ಪ್ಲೇಗೆ ಬಂತು ಅಂತ ಅಂದರೆ ಈ ಲ್ಯಾಪ್ಟಾಪಲ್ಲಿ 15.6 ಇಂಚಿನ ಫುಲ್ HD resolution ಹೊಂದಿರುವಂಥ IPS display ಇದೆ. ನೀವು ನಂಬಲ್ಲ, ಇದು 144 ಹರ್ಟ್ಸ್ನ ರಿಫ್ರೆಶ್ ರೇಟನ್ನು ಹೊಂದಿರುವಂಥ ಡಿಸ್ಪ್ಲೇ. ಈ ಪ್ರೈಸ್ ರೇಂಜಿಗೆ ಬೆಂಕಿ ಅಂತೀನಿ. ಇದು 100% sRGB colour ಗ್ಯಾಮೆಟನ್ನು ಸಪೋರ್ಟ್ ಮಾಡುತ್ತೆ. ಟ್ರೂ ಆಕ್ಯುರೇಟ್ ಕಲರ್ ನಮಗೆ ಈ ಒಂದು ಡಿಸ್ಪ್ಲೇ ಜೊತೆಗೆ ಸಿಗುತ್ತೆ. ಮತ್ತು 300 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ಸನ್ನು ಹೊಂದಿರುವಂಥ ಡಿಸ್ಪ್ಲೇ, ಒಂದು ಲೆವೆಲ್ಗೆ ಬ್ರೈಟ್ ಆಗಿ ಕೂಡ ಇದೆ. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತನಾಡಬೇಕು ಅಂತ ಅಂದರೆ 12th generation Intel Core i5 processor ಇದೆ. ಇದು H ಸೀರೀಸ್ನ ಪ್ರೊಸೆಸರ್. 8 ಕೋರ್ಗಳು ನಮಗೆ ಸಿಗ್ತದೆ. ಮ್ಯಾಕ್ಸಿಮಮ್ 4.4 ಗಿಗಾಹರ್ಟ್ಸ್ ತನಕ ಈ ಒಂದು ಪ್ರೊಸೆಸರ್ ಓವರ್ಕ್ಲಾಕ್ ಆಗುತ್ತೆ, ಬೂಸ್ಟ್ ಆಗುತ್ತೆ. ಜೊತೆಗೆ ನಮಗೆ ಇದ್ರ ಒಳಗಡೆ 6 ಹೀಟ್ ಪೈಪ್ಗಳು ಸಿಗ್ತದೆ. ಡ್ಯುಯಲ್ ಫ್ಯಾನ್ ಆಯಿತಾ, ಸೊ ಹೀಟ್ ಡೆಸಿಪೇಷನ್ ತುಂಬ ಚೆನ್ನಾಗಾಗುತ್ತೆ, ಒಂದು ಫೀಲ್ ಆಗುತ್ತೆ ಆಯಿತಾ. ನೀವು ಆನ್ ಮಾಡಿಕೊಂಡ್ರೆ ಗೇಮ್ ಮಾಡ್ತಿರ್ಬೇಕಾದ್ರೆ ಹೊರಗಡೆ ಗಾಳಿ ಹೋಗೋದು, ಬಿಸಿ ಗಾಳಿ ಫೀಲ್ ಆಗುತ್ತೆ. ಜೊತೆಗೆ ಈ ಒಂದು ಲ್ಯಾಪ್ಟಾಪಲ್ಲಿ RTX 4050 graphic card ಇದೆ. 4050 ಹೆವಿ ಪವರ್ಫುಲ್ ಆಗಿರುವಂಥ ಗ್ರಾಫಿಕ್ ಕಾರ್ಡ್ ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ರೇಂಜಲ್ಲಿ. ಇದು 6 GB graphic ಮೆಮೊರಿಯನ್ನು ಹೊಂದಿರುವಂಥ GDDR6 graphic card. Almost ಯಾವ ಗೇಮನ್ನು ಬೇಕಾದರೂ ಒಂದು ಲೆವೆಲಿಗೆ ಹೈ ಸೆಟ್ಟಿಂಗಲ್ಲಿ ಆಡ್ಕೊಬೋದು. ನಾನು ಕೂಡ ಕೆಲವೊಂದು ಗೇಮನ್ನು ಟೆಸ್ಟ್ ಮಾಡಿದೆ. ಹೆವಿ ಗ್ರಾಫಿಕ್ ಇಂಟೆನ್ಸಿವ್ ಗೇಮ್ ಆಗಿರುವಂಥ ಸೈಬರ್ ಪಂಕು, ಪಬ್ಜಿಯನ್ನು ಕೂಡ ಆಡಿದೆ ನಾನು ಇದರಲ್ಲಿ, ಪಬ್ಜಿ PCಯನ್ನು. ಜೊತೆಗೆ ಹೆಲ್ ಬ್ಲೇಡ್, ಇದು ಕೂಡ ಒಂದು ಲೆವೆಲಿಗೆ ಹೈ ಗ್ರಾಫಿಕ್ಕನ್ನು ಹೊಂದಿರುವಂಥ ಗೇಮು. ಎಲ್ಲದರಲ್ಲೂ ಕೂಡ ನನಗೆ ತುಂಬ ಒಳ್ಳೆಯ ಫ್ರೇಮ್ ರೇಟ್ ಸಿಕ್ತು. ಸೈಬರ್ ಪಂಕಲ್ಲಂತೂ ಕ್ಲೋಸ್ ಟು 70-80 ಫ್ರೇಮ್ ರೇಟ್ ನನಗೆ ಸಿಕ್ತು. ಇದು ಹೈ ಸೆಟ್ಟಿಂಗಲ್ಲಿ, ಮೀಡಿಯಮ್ ಒಂಥರ ಹೈ ಸೆಟ್ಟಿಂಗ್ ಇದು, ಹೆವಿ ಅಲ್ಲ, ವೆರಿ ಹೈ ಅಲ್ಲ, ಅಲ್ಟ್ರಾ ಅಲ್ಲ, ಒಂದು ಹೈ ಸೆಟ್ಟಿಂಗ್ನಲ್ಲಿ ಪ್ಲೇಯಬಲ್. ನಾವು ಆರಾಮಾಗಿ ವಿತ್ ರೇ ಟ್ರೇಸಿಂಗು ಗೇಮನ್ನು ಪ್ಲೇ ಮಾಡ್ಬೋದು. ಬೆಂಕಿ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈವನ್ ಪಬ್ಜಿಯಲ್ಲಂತೂ ಕ್ಲೋಸ್ ಟು 90-100 FPS ತನಕ ಹೋಗ್ತಾ ಇತ್ತು ಫ್ರೇಮ್ ರೇಟು. ಹೆಲ್ ಬ್ಲೇಡಲ್ಲಂತೂ 50-60 ಇತ್ತು. ಅದು ಫುಲ್ ಮ್ಯಾಕ್ಸಿಮಮ್ ಸೆಟ್ಟಿಂಗಲ್ಲಿ ಆಡಬೇಕಾದ್ರೆ ನಾನು, ಆಯಿತಾ. ಸೊ ಗೇಮರ್ಸ್ಗಳಿಗಂತೂ ಈ ಪರ್ಟಿಕ್ಯುಲರ್ ಪ್ರೈಸ್ ರೇಂಜಿಗೆ ಹೇಳಿ ಮಾಡಿಸಿದ ಲ್ಯಾಪ್ಟಾಪ್ ಅಂತೀನಿ. ಅದಷ್ಟೇ ಅಲ್ಲ, ನೀವೇನಾದರೂ ಕಂಟೆಂಟ್ ಕ್ರಿಯೇಟರ್ ಆಗಿದ್ದೀರಾ ಅಂತ ಅಂದರೆ, ವಿಡಿಯೋ ಎಡಿಟಿಂಗಿಗೆ ಒಂದು ಲ್ಯಾಪ್ಟಾಪನ್ನು ಹುಡುಕ್ತಿದ್ದೀರಾ ಅಂದರೆ ಅದಕ್ಕೂ ಕೂಡ ಒಂದು ಒಳ್ಳೆ ಆಪ್ಷನ್ ಆಗ್ಬೋದು. ನಾನು ಈ ಒಂದು ಲ್ಯಾಪ್ಟಾಪಲ್ಲಿ ಸುಮಾರೊಂದು 11-12 ನಿಮಿಷ ವೀಡಿಯೋ ಮೊನ್ನೆ ನಾನು ಶೂಟ್ ಮಾಡಿದಂಥ ವೀಡಿಯೋನ ಟ್ರಾನ್ಸ್ಫರ್ ಮಾಡಿ ಇದರಲ್ಲಿ 4K 50 FPSನಲ್ಲಿ ರೆಂಡರ್ ಮಾಡಿದ್ದು, ಆಯಿತಾ. 4K 50 FPS ಕೇವಲ 18 ನಿಮಿಷದಲ್ಲಿ 11-12 ನಿಮಿಷ ವೀಡಿಯೋ ರೆಂಡರ್ ಮಾಡಿದೆ. ಬೆಂಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆರಾಮಾಗಿ 4K 50 handle ಮಾಡುತ್ತೆ ಅಂದರೆ, ಪ್ಲೇಬ್ಯಾಕನ್ನು ಹ್ಯಾಂಡಲ್ ಮಾಡುತ್ತೆ ಅಂತ ಅಂದರೆ ಕ್ರೇಜಿ ವಿಷಯ ಅನ್ನಿಸ್ತು ನನಗೆ. ಸೊ ನೀವು ಕಂಟೆಂಟ್ ಕ್ರಿಯೇಟರ್ ಆಗಿ ಯೂಟ್ಯೂಬರು ಅಥವಾ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಏನೋ ಮಾಡ್ತೀರಾ ಅಂತ ಅಂದರೆ ನೋಡಿ, ಎಡಿಟಿಂಗಿಗೆ ಒಂದು ಒಳ್ಳೆಯ ಲ್ಯಾಪ್ಟಾಪ್ ಇದಾಗಬಹುದು. ಅದಷ್ಟೇ ಅಲ್ಲ, ನೀವು ಸ್ಟೂಡೆಂಟ್ ಆಗಿದ್ದು ನಿಮಗೆ ಕೋಡಿಂಗಿಗೆ ಅಥವಾ ನೀವು ಮೆಕ್ಯಾನಿಕಲ್ ಅಥವಾ ಸಿವಿಲ್ ಆಗಿದ್ದು ಕೆಲವೊಂದು ಕ್ಯಾಡ್ ಡ್ರಾಯಿಂಗ್ಸನ್ನೆಲ್ಲ ಮಾಡಬೇಕು ಅಂತ ನೀವು ಅನ್ಕೋತಾ ಇದ್ದೀರಾ ಅಂತ ಅಂದರೆ ಅಂಥವ್ರಿಗೂ ಕೂಡ ಈ ಒಂದು ಲ್ಯಾಪ್ಟಾಪ್ ಹೇಳಿ ಮಾಡಿಸಿದ ರೀತಿಯಲ್ಲಿದೆ. ಸೊ ನೋಡಿ, ಒಂದು ಲೆವೆಲ್ಗೆ ನಿಮಗೆ ಬ್ಯಾಂಕ್ ಆಫರ್ ಎಲ್ಲ ಸಿಕ್ತು ಅಂತ ಅಂದರೆ ಈ ಒಂದು ಸೇಲ್ ಟೈಮಲ್ಲಿ ಫ್ಲಿಪ್ಕಾರ್ಟ್ನಲ್ಲಿ ಮೋಸ್ಟ್ಲಿ 62-63ಕ್ಕೆ ಈ ಒಂದು ಲ್ಯಾಪ್ಟಾಪ್ನ ನೀವು ಪರ್ಚೇಸ್ ಮಾಡ್ಕೋಬೋದು ನಂಗೆ ಅನ್ನಿಸ್ದಂಗೆ. ಸೊ ನೋಡಿಕೊಂಡು ಒಳ್ಳೆ ಪ್ರೈಸಿಗೆ ಇದನ್ನು ನೀವು ಬೇಕಾದ್ರೆ ಪರ್ಚೇಸ್ ಮಾಡೋದಾದರೆ ಚೆಕ್ ಮಾಡಿ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ. ಈ ಒಂದು ಲ್ಯಾಪ್ಟಾಪಲ್ಲಿ ನಿಮಗೆ ಅಪ್ ಟು 16 GB DDR5 RAM ಸಿಗ್ತಾ ಇದೆ. ನೀವು ನಂಬಲ್ಲ, ಈ ಲ್ಯಾಪ್ಟಾಪಲ್ಲಿ ರ್ಯಾಮನ್ನು ಎಕ್ಸ್ಪ್ಯಾಂಡ್ ಕೂಡ ಮಾಡ್ಬೋದು. ಅಪ್ ಟು 64 GB ತನಕ ರ್ಯಾಮ್ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಮೆಜಾರಿಟಿ ಬ್ರ್ಯಾಂಡ್ಗಳು ಈ ಪರ್ಟಿಕ್ಯುಲರ್ ಪ್ರೈಸ್ ರೇಂಜಲ್ಲಿ ಎಕ್ಸ್ಪ್ಯಾಂಡಬಲ್ ರ್ಯಾಮ್ ಆಪ್ಷನ್ನ ಕೊಡೋದೇ ಇಲ್ಲ. ಇದರಲ್ಲಿ 512 GB SSD ಕೂಡ ನಮಗೆ ಸಿಗ್ತಾ ಇದೆ. ಆಬ್ವಿಯಸ್ಲಿ ವಿಂಡೋಸ್ 11 ಹೋಮನ್ನು ಈ ಒಂದು ಲ್ಯಾಪ್ಟಾಪ್ ರನ್ ಮಾಡ್ತಾ ಇದೆ. ಸೊ ತುಂಬ ಸ್ಮೂತಾಗಿ ಚೆನ್ನಾಗಿ ಆಪ್ಟಿಮೈಸ್ ಮಾಡಿದೆ. ನನಗಂತೂ ಈ ಒಂದು ಕೀಪ್ಯಾಡ್ ಸೆನ್ಸಿಟಿವಿಟಿ ಎಷ್ಟು ಸಕ್ಕತ್ತಾಗಿದೆ ಅಂತ ಅಂದರೆ ಹೆವಿ ರೆಸ್ಪಾನ್ಸಿವ್ ಆಗಿದೆ. ಮತ್ತು ಈ 144 ಹರ್ಟ್ಸ್ ಇದೆ ಅಲ್ವಾ, ಅದು ಫೀಲ್ ಆಗಿಬಿಡುತ್ತೆ ಹಂಗೇನೆ. ನಾವು ಯೂಸ್ ಮಾಡ್ತಿರ್ಬೇಕಾದ್ರೆ ನಾರ್ಮಲ್ 60 ಹರ್ಟ್ಸ್, 90 ಹರ್ಟ್ಸ್ ಡಿಸ್ಪ್ಲೇಗೂ ಇನ್ನು 144 ಹರ್ಟ್ಸ್ ಡಿಸ್ಪ್ಲೇಗೂ ಫೀಲ್ ತುಂಬ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಆಯಿತಾ. ಮತ್ತು ಈ ಡಿಸ್ಪ್ಲೇ ಕೂಡ ತುಂಬ ಚೆನ್ನಾಗಿರೋದ್ರಿಂದ ಮೀಡಿಯಾ ಕನ್ಸಂಪ್ಷನ್ಗೂ ಕೂಡ, ಅಥವಾ ನೀವೇನಾದರೂ ಫೋಟೋ ಎಡಿಟಿಂಗ್ ಎಲ್ಲ ಮಾಡ್ತೀರಾ ಅಂತ ಅಂದರೆ ಒಂದು ಆ್ಯಕ್ಯುರೇಟ್ ಕಲರ್ ನಿಮಗೆ ಸಿಗುತ್ತೆ. ಸೊ ಅದರಿಂದ ಆಲ್ರೌಂಡ್ ಒಂದು ಪರ್ಫಾರ್ಮೆನ್ಸನ್ನು ಈ ಒಂದು ಲ್ಯಾಪ್ಟಾಪ್ ಕೊಡೋ ರೀತಿ ಇದನ್ನು ಬಿಲ್ಡ್ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನು ಬ್ಯಾಟ್ರಿಗೆ ಬಂತು ಅಂತ ಅಂದರೆ ಡಿಪೆಂಡ್ಸ್, ನೀವು ಹೆಂಗೆ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಪ್ ಟು 3 ಗಂಟೆಗಳ ಬ್ಯಾಟ್ರಿ ಬ್ಯಾಕಪ್ ನಮಗೆ ಈ ಒಂದು ಲ್ಯಾಪ್ಟಾಪ್ ಜೊತೆಗೆ ಸಿಗುತ್ತೆ. ಬಾಕ್ಸ್ ಒಳಗೆ 180 ವ್ಯಾಟ್ ಚಾರ್ಜಿಂಗ್ ಸಹ ನಮಗೆ ಸಿಗ್ತದೆ. ಹೆವಿ ಫಾಸ್ಟಾಗಿ ಚಾರ್ಜ್ ಕೂಡ ಆಗುತ್ತೆ. ಸೊ ಯೂಶ್ವಲಿ ನೀವು ಗೇಮ್ ಆಡ್ತಾ ಇದ್ದೀರಾ ಅಂದರೆ ಸಜೆಸ್ಟ್ ಮಾಡೋದು ನೀವು ಹಾಕ್ಕೊಂಡೇ ಯೂಸ್ ಮಾಡಿ ಡೆಸ್ಕ್ಟಾಪ್ ರೀತಿ ಅಷ್ಟೇ, ಬೇರೆ ಏನೂ ಇಲ್ಲ. ಮತ್ತು ಈ ಒಂದು ಲ್ಯಾಪ್ಟಾಪಲ್ಲಿ ಸ್ಟೀರಿಯೋ ಸ್ಪೀಕರ್ ಸಹ ಇದೆ. ಸೊ ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ದೀರಾ ಅಂದರೆ ನಮಗೆ HD camera ಕೂಡ ಸಿಗ್ತದೆ. ಒಂದು ರೀತಿ ಎಲ್ಲದಕ್ಕೂ ಯೂಸ್ ಆಗಬೇಕು ಆ ರೀತಿ ನಮಗೆ ಫೀಚರ್ನ ಕೊಟ್ಟಿದ್ದಾರೆ. ಸ್ಟೀರಿಯೋ ಸ್ಪೀಕರು ಮತ್ತು ಮೈಕ್ರೋಫೋನ್ ಕೂಡ ನಿಮಗೆ ಹೊರಗಡೆ ನಾಯ್ಸನ್ನು ಇದು ಮಾಡಲ್ಲ, ನಾಯ್ಸ್ ಕ್ಯಾನ್ಸಲೇಷನ್ ಮಾಡಿಕೊಂಡು ಕ್ಲಿಯರ್ ಆಡಿಯೋನ ನಿಮಗೆ ಈ ಒಂದು ಮೈಕ್ರೋಫೋನ್ ಕೊಡುತ್ತೆ ಆ ಕಡೆ ಕೇಳಿಸ್ಕೋತಾ ಇರೋರಿಗೆ. ಜೊತೆಗೆ ನಮಗೆ ಈ ಲ್ಯಾಪ್ಟಾಪಲ್ಲಿ ವೈಫೈ 6E ಕೂಡ ಸಿಗ್ತಾ ಇದೆ, ಒಂದು ಒಳ್ಳೆ ವಿಷಯ. ಡ್ಯುಯಲ್ ಬ್ಯಾಂಡ್ ಜೊತೆಗೆ WiFi 6E seamless internet connectivity ನಿಮಗೆ ನಿಮ್ಮ ಮನೇಲಿ ವೈಫೈ 6 ರೂಟರ್ ಇದ್ದರೆ ಸಿಗುತ್ತೆ. ಮತ್ತು ಬ್ಲೂಟೂತ್ 5.3 ಸಹ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಆರಾಮಾಗಿ ಹೆಡ್ಫೋನ್ನ ನೀವು ಹಾಕ್ಕೊಂಡು ಸಾಂಗ್ಸನ್ನು, ಮೂವೀಸನ್ನು, ಎಡಿಟಿಂಗನ್ನು ಕೂಡ ವೈರ್ಲೆಸ್ ಆಗಿ ಮಾಡ್ಬೋದು. ನಂಗನ್ನಿಸ್ದಂಗೆ ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ರೇಂಜಿಗೆ 65,000 ರೂಪಾಯಿಗೆ ಈ ಒಂದು ಲ್ಯಾಪ್ಟಾಪ್ ಒಂದು ಒಳ್ಳೆ ಆಪ್ಷನ್ ಆಗ್ಬೋದು. ಗೇಮಿಂಗೂ ಆಗುತ್ತೆ, ಕಂಟೆಂಟ್ ಕ್ರಿಯೇಟ್ರಿಗೂ ಆಗುತ್ತೆ, ಅಥವಾ ನೀವು ಕೋಡಿಂಗು ಅಥವಾ ಸ್ಟೂಡೆಂಟ್ಸ್ ಆಗಿ ಒಂದು ಲ್ಯಾಪ್ಟಾಪನ್ನು ತೊಗೋಬೇಕು ಅಂತ ಅನ್ಕೋತಿದ್ರೆ ಅದಕ್ಕೂ ಕೂಡ ಒಂದು ಆಪ್ಷನ್ ಆಗುತ್ತೆ ಅಂತ ನನಗೆ ಅನ್ನಿಸ್ತು. ನಾನು ಯೂಸ್ ಮಾಡಿ ನನಗೆ ತುಂಬ ಇಂಪ್ರೆಸ್ ಮಾಡಿದಂಥ ಲ್ಯಾಪ್ಟಾಪ್ ಇದು. ತುಂಬ ಜನ ಇದ್ಯಾವುದು ಕಲರ್ಫುಲ್ ಬ್ರ್ಯಾಂಡ್ ಅಂತ ಅನ್ಕೋತಾ ಇರ್ತೀರಾ, ಇದು ಆ್ಯಕ್ಚುಲಿ ರೆಪ್ಯೂಟೆಡ್ ಬ್ರ್ಯಾಂಡೇ. ಇವರು ಗ್ರಾಫಿಕ್ ಕಾರ್ಡ್ಸನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಮತ್ತು ಇವ್ರದ್ದು ಸರ್ವಿಸ್ ಸೆಂಟ್ರು ಎಲ್ಲ ಕಡೆಯೂ ಇದೆ. ಸೊ ಡೌಟ್ ಇದ್ದವರಿಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಡೀಟೇಲ್ಸ್ನ ಕೂಡ ಕೊಡ್ತೀನಿ. ಅವ್ರದ್ದು ಸಪೋರ್ಟ್ ಕೂಡ ಇದೆ 24/7. ಸೊ ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಈ ಒಂದು ಪ್ರಾಡಕ್ಟನ್ನು, ಈ ಒಂದು ಲ್ಯಾಪ್ಟಾಪನ್ನು ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಎಲ್ಲ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಇದೆ. ನನಗೆ ತುಂಬ ಇಂಪ್ರೆಸ್ ಮಾಡಿ ಲ್ಯಾಪ್ಟಾಪು ಸಖತ್ತಾಗಿದೆ. ಸೊ ಇದಿಷ್ಟು ಈ ಒಂದು ಲ್ಯಾಪ್ಟಾಪ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.